Koo Koo TV.
ಸೂರಜ್ಪುರ ಊರು ಹಸಿರಿನಿಂದ ತುಂಬಿತ್ತು. ಆ ಊರಲ್ಲಿರೋ ಜನ ಪರಿಸರಲ್ಲಿರೋ ಆಹಾರಕ್ಕೆ ತುಂಬಾನೇ ಬೆಲೆ ಕೊಡ್ತಾ ಇದ್ರು. ಆ ಊರಲ್ಲಿ ಒಂದು ಆಲದ ಮರ ಇತ್ತು. ಅಲ್ಲಿರೋ ಜನರು ಅದನ್ನ ದೇವ್ರ ಹಾಗೆ ನೋಡ್ತಾ ಇದ್ರು. ಶಾಂತಿ ಅಕ್ಕ ಆ ಊರಿನ ಪ್ರಧಾನರಾಗಿದ್ರು. ಶಾಂತಿ ಮತ್ತೆ ಕಮಲಾ ಆ ಮರಕ್ಕೆ ಪೂಜೆ ಮಾಡ್ತಾ ಇದ್ರು. ಈ ಆಲದ ಮರದಿಂದ ನಮ್ಮೂರ್ಗೆ ತುಂಬಾನೇ ಸಹಾಯ ಆಗಿದೆ. ಜೊತೆಗೆ ಈ ಊರಿನ ರಕ್ಷಣೆ ಕೂಡ ಮಾಡಿದೆ. ಅಕ್ಕ, ನೀವು ನಿಜ ಹೇಳಿದ್ರಿ. ಇದು ನಮ್ಮೂರ್ಗೆ ಮರ ಅಷ್ಟೇ ಅಲ್ಲ, ನಮ್ ಪಾಲ್ಗೆ ದೇವ್ರಿದ್ದಂಗೆ. ನಾನ್ ಚಿಕ್ಕೋಳಿದ್ದಾಗಿಂದ ಈ ಕತೆನ ಕೇಳ್ಕೊಂಡೇ ಬಂದಿದ್ದೀನಿ. ಈ ಮರದ ಕೆಳಗಡೆ ಒಬ್ಬ ಸಾಧು ಎಷ್ಟೋ ವರ್ಷಗಳ ಹಿಂದೆ ಸೂರ್ಯದೇವನ ತಪಸ್ಸು ಮಾಡಿದ್ದ. ಆಗ ಇಲ್ಲಿ ಒಂದು ಕಾಡಿತ್ತು. ಆ ಕಾಡಿನ ಆಲದ ಮರದ ಕೆಳಗಡೆ ಒಬ್ಬ ಸಾಧು ಸೂರ್ಯದೇವನನ್ನ ತಪಸ್ಸು ಮಾಡ್ತಿದ್ದ. ತಪಸ್ಸು ಮುಗಿದ್ಮೇಲೆ ಸಾಧು ಕಣ್ ತೆಗೆದ್ ನೋಡ್ತಾನೆ.
ಹೇ ಸೂರ್ಯದೇವ, ನಿಮ್ಮ ಬಗ್ಗೆ ತಪಸ್ ಮಾಡಿ ನಿಮ್ಮನ್ನ ತೃಪ್ತಿಗೊಳಿಸಿದ್ದೀನಿ ಅನ್ಸುತ್ತೆ. ಈಗ ನಿಮ್ಮಿಂದ ನನಗೆ ಸಿಕ್ಕಿರುವಂಥ ಎಲ್ಲ ಶಕ್ತಿಗಳನ್ನ ಮನುಷ್ಯ ಉದ್ಧಾರಕ್ಕೋಸ್ಕರ ಮಾಡ್ತೀನಿ. ಈ ಆಲದ ಮರ ನನ್ನನ್ನ ಮಳೆ ಮತ್ತೆ ಬಿಸಿಲಿಂದ ಕಾಪಾಡಿದೆ. ನಾನು ಈ ಆಲದ ಮರಕ್ಕೆ ಏನು ಆಶೀರ್ವಾದ ಕೊಡ್ತೀನಿ ಅಂದರೆ, ಜನ ಇದಕ್ಕೆ ನಮಸ್ಕಾರ ಮಾಡ್ತಾರೆ, ಹಾಗೆ ಪೂಜೆ ಮಾಡ್ತಾರೆ. ಒಂದ್ ವೇಳೆ ಯಾರಾದರೂ ಇದನ್ನ ಕಡಿಯಕ್ಕೆ ಪ್ರಯತ್ನ ಪಟ್ರೆ ಆಗ ಈ ಜಾಗದಿಂದ ಬಿಸಿಲು ಹೊರಟೋಗುತ್ತೆ, ಮತ್ತೆ ಈ ಜಾಗದ ಸೂರ್ಯ ಮಂಜುಗಡ್ಡೆ ಆಗ್ತಾರೆ.
ಇದೇ ಆಶೀರ್ವಾದ ಕೊಟ್ಟು ಸಾಧು ಅಲ್ಲಿಂದ ಹೊರಟು ಹೋಗ್ತಾರೆ. ಆಮೇಲೆ ಆ ಕಾಡು ಊರಾದ್ಮೇಲೆ ಊರಿನ ಜನರೆಲ್ಲ ಈ ಆಲದ ಮರಕ್ಕೆ ಪೂಜೆ ಮಾಡಿದ್ರು. ಹೇಳ್ತಾರೆ, ನಮ್ಮೂರಲ್ಲಿ ಯಾವುದೇ ಒಳ್ಳೆ ಕೆಲಸ ಶುರು ಮಾಡ್ಬೇಕಂದ್ರೆ ಈ ಮರಕ್ಕೆ ಪೂಜೆ ಮಾಡಿ ಶುರು ಮಾಡ್ತಾರೆ. ಈ ಆಲದ ಮರಕ್ಕೆ ಊರಿನ ಜನರು ದೇವ್ರ ಹಾಗೇನೆ ತುಂಬಾನೇ ಭಕ್ತಿ ಇಟ್ಟಿದ್ರು. ಮತ್ತೆ ಆ ಊರಿನ ಜನರಿಗೆ ಮರದ ಮೇಲೆ ತುಂಬಾನೇ ನಂಬಿಕೆ ಇತ್ತು. ಆದ್ರೆ ಒಂದಿನ ಶಾಂತಿ ಅವರು ಆ ಊರಲ್ಲಿ ಹೋಗ್ತಾ ಇದ್ರು. ಅವ್ರು ನೋಡ್ತಾರೆ, ಅಯ್ಯೋ, ಇವ್ರೇನ್ ಮಾಡ್ತಾ ಇದ್ದಾರೆ? ಅಲ್ಲೊಬ್ಬ ಆಲದ ಮರದ ಒಂದು ಕೊಂಬೆಯನ್ನ ಕಡಿತಾ ಇದ್ದ. ಸರ್ಕಾರಿ ಅಧಿಕಾರಿ ಕುಮಾರ್ ಅವರು ಅಲ್ಲೇ ನಿಂತ್ಕೊಂಡಿದ್ರು.
ಮರ ಕಡಿತಾ ಇದ್ದೀವಿ ನೋಡಿ, ನಿಮ್ಮ ಊರನ್ನ ಉದ್ಧಾರ ಮಾಡಕ್ ಹೊರಟಿದ್ದೀವಿ ನೋಡಿ. ನಿಮ್ಮ ಊರಲ್ಲಿ ಯಾವ ರಸ್ತೆ ಆಗುತ್ತೋ ಅದು ಸೀದಾ ಹೈವೇಗೆ ಸೇರುತ್ತೆ. ನಿಮ್ಗೆ ಅವಾಗ ಸಿಟಿಗೆ ಹೋಗಕ್ಕೆ ಯಾವುದೇ ಸಮಸ್ಯೆ ಆಗಲ್ಲ.
ಆದ್ರೆ ಈ ಅಧಿಕಾರ ಯಾರು ಕೊಟ್ರು ನಿಮ್ಗೆ? ನಾನು ಈ ಊರಿನ ಮುಖ್ಯಸ್ಥಳು. ನಮ್ ಪಂಚಾಯತಿಗೆ ಈ ತರ ಆರ್ಡರ್ ಲೆಟರ್ ಯಾವುದು ಕೂಡ ಬಂದಿಲ್ಲ.
ನಾವೇ ಕಳ್ಸಿದ್ದು, ಅವ್ರಿಲ್ಲಿಗೆ ಬಂದಿಲ್ಲ ಅಂದ್ರೆ ನಾವೇನ್ ಮಾಡೋದು? ನಿಮಗ್ ಬಹುಶಃ ಗೊತ್ತಾಗಿಲ್ಲ ಅನ್ಸುತ್ತೆ. ನಮ್ಗೇನ್ ಗೊತ್ತು, ಹೋಗಿ ಕೆಲಸ ನೋಡ್ಕೊಳ್ಳಿ. ನಮ್ಗೆ ನಮ್ ಕೆಲಸ ಮಾಡೋಕ್ ಬಿಡಿ.
ನೀವಿದೇನ್ ಮಾತಾಡ್ತಾ ಇದ್ದೀರಾ? ಈ ಮರ ನಮ್ ಪಾಲ್ಗೆ ಪ್ರಾಣ. ಈ ಮರ ನಮ್ಮೆಲ್ಲರಿಗೂ ದೇವರಿದ್ದಂಗೆ. ನಾವಿದನ್ನ ಪೂಜೆ ಮಾಡ್ತೀವಿ. ನೀವು ಮಾಡ್ತಿರೋದು ಸರಿಯಲ್ಲ. ನಾನು ಊರಿನ ಜನರನ್ನ ಕರ್ಕೊಂಡ್ ಬರ್ತೀನಿ.
ಊರಿನ ಜನರೆಲ್ಲ ಆಲದ ಮರದ ಹತ್ರ ಬಂದು ಸೇರ್ತಾರೆ. ಮತ್ತೆ ಕುಮಾರ್ ಹೇಳೋ ಮಾತು ಯಾರೂ ಒಪ್ಪಲ್ಲ. ನೋಡಿ ಸರ್, ಈ ಮರನ ಕಡಿಯೋಕೆ ನಾವು ಬಿಡಲ್ಲ, ಅದೇನೇ ಆದ್ರೂ ಸರಿ. ಹೌದು ಹೌದು, ಅದೇನೇ ಆದ್ರೂ ಸರಿ, ನಾವ್ ಈ ಮರನ ಕಡಿಯೋಕ್ ಬಿಡಲ್ಲ. ಆಗ ದುರಾಸೆ ದೇವೇಂದ್ರ ಹೇಳ್ತಾನೆ, ಅವನು ಶಾಂತಿಗೆ ವಿರುದ್ಧವಾಗಿದ್ದ.
ಅಯ್ಯೋ, ನೀವೆಲ್ಲ ನಿಂತ್ಕೊಳ್ಳಿ. ಮರ ಕಡಿಯೋಕೆ ಗೌರ್ಮೆಂಟಿಂದ ಪರ್ಮಿಷನ್ ಸಿಕ್ಕಿದೆ, ಮತ್ತೆ ಅದಕ್ಕೆ ವಿರುದ್ಧವಾಗಿ ಹೋದ್ರೆ ಸರಿ ಇರಲ್ಲ, ನೋಡ್ತಾ ಇರಿ. ಹಾ, ಅರ್ಥ ಮಾಡ್ಸು ನಿನ್ ಜನಗಳಿಗೆ. ಇದುವರೆಗೂ ನನ್ನ ಕೆಲ್ಸದ ಮಧ್ಯೆ ಯಾರೂ ಕಡ್ಡಿ ಅಲ್ಲಾಡ್ಸಕ್ ಬಂದಿರ್ಲಿಲ್ಲ. ಸಾರ್, ಅದನ್ನೇ ಹೇಳ್ತಾ ಇದ್ದೀನಿ, ಇವ್ರಿಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ.
ದೇವೇಂದ್ರಣ್ಣ, ನೀವಾದ್ರೂ ಕೂಡ ಹೀಗ್ ಮಾತಾಡ್ಬೇಡಿ. ಅವರು ನಮ್ಮ ಆಲದ ಮರನ ಕಡಿದ್ ಹಾಕ್ತಾರಂತೆ, ನಾವ್ ಹೀಗ್ ಮಾಡಕ್ ಬಿಡ್ಬಾರ್ದು. ಆದರೆ ಈಗಾಗ್ಲೇ ಆ ಮರದ ಕೊಂಬೆಗಳನ್ನ ಸ್ವಲ್ಪ ಕಡಿದ್ ಹಾಕಿದ್ರು.
ನೋಡಿ, ನೀವೆಲ್ಲ ತಪ್ಪು ಮಾಡ್ತಾ ಇದ್ದೀರಾ. ಸರ್ಕಾರದ ಕೆಲಸದ ಎದುರುಗಡೆ ನಿಂತ್ಕೊಂಡ್ರೆ ಕಾನೂನಿನ ವಿರುದ್ಧವಾಗಿ ನಿಂತ್ಕೊಂಡಂಗೆ. ನೀವು ಸರ್ಕೊಳ್ಳಿ ಇಲ್ಲಿಂದ, ಇಲ್ಲ ಅಂದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ಬೇಕಾಗುತ್ತೆ.
ನೀವೇನ್ ಬೇಕಾದ್ರೂ ಮಾಡಿ, ಆದ್ರೆ ನಾವ್ ಈ ಮರನ ಕಡಿಯೋಕ್ ಮಾತ್ರ ಬಿಡಲ್ಲ. ಈ ಮರನ ಯಾರ್ ಕಡಿತಾರೋ ಅವ್ರನ್ನ ನಾವು ಸುಮ್ನೆ ಬಿಡಲ್ಲ. ಶಾಂತಿ ಹೇಳಿದ್ ಮಾತ್ ಕೇಳಿಸ್ಕೊಂಡು ಕುಮಾರ್ಗೆ ತುಂಬಾನೇ ಭಯ ಆಗುತ್ತೆ.
ನೋಡಿ, ನಾನು ಇವತ್ತು ಹೋಗ್ತಾ ಇದ್ದೀನಿ, ಆದ್ರೆ ಮುಂದೊಂದಿನ ಕೋರ್ಟಿಂದ ಆರ್ಡರು ಮತ್ತೆ ಪೊಲೀಸ್ ಕರ್ಕೊಂಬರ್ತೀನಿ. ಅವತ್ ನಾನು ನೋಡ್ತೀನಿ ನೀವು ಈ ಮರನ ಹೇಗೆ ಕಾಪಾಡ್ತೀರಾ ಅಂತ.
ಮರದ ಕೊಂಬೆಗಳನ್ನ ಕಡ್ದಿರೋದನ್ನ ನೋಡಿ ಶಾಂತಿ ಹೇಳ್ತಾರೆ, ಇವರು ನಮ್ ಮರದ ಕೊಂಬೆಗಳನ್ನ ಸ್ವಲ್ಪ ಕತ್ತರಿಸ್ಬಿಟ್ಟಿದ್ದಾರೆ. ಅಕ್ಕ, ಇವಾಗ ಏನ್ ಮಾಡೋದು? ಅವ್ರು ನಮ್ಮ ಮಾತನ್ನ ಒಪ್ಕೊಳ್ಳೋದಕ್ಕೆ ತಯಾರೇ ಇಲ್ಲ. ಸ್ವಲ್ಪ ದಿನಗಳ ನಂತರ ಅವರು ಪೊಲೀಸ್ನ ಕರ್ಕೊಂಡ್ ಬರ್ತಾರೆ ಅಂತೆ, ಅವಾಗೇನ್ ಮಾಡೋದು? ನಾನ್ ಅದಕ್ಕೆ ಹೋರಾಡೇ ಹೋರಾಡ್ತೀನಿ. ನನಗೇನ್ ಚಿಂತೆ ಅಂದ್ರೆ ಈ ಊರ್ಗೆ ಯಾವುದೇ ಥರದ ಕಷ್ಟ ಬರಬಾರ್ದು ಅಂತ. ಆ ಸಾಧು ಕೊಟ್ಟಿರೋ ಆಶೀರ್ವಾದ ನಿಜ ಆಗ್ಬಿಟ್ರೆ ದೇವ್ರೇ ನಮ್ಮೂರನ್ನ ಕಾಪಾಡಪ್ಪ. ಮಾರನೇ ದಿನ ಊರಿನ ಜನರು ಮಾತಾಡ್ತಾ ಇರ್ತಾರೆ. ಇವತ್ತು ಚಳಿ ತುಂಬಾನೇ ಜಾಸ್ತಿ ಅನ್ನಿಸ್ತಿದೆ. ಅಯ್ಯೋ ದೇವ್ರೇ, ಹೇಗ್ ಅನ್ನಿಸ್ತಿದೆ ಅಂದ್ರೆ ಸೂರ್ಯನೇ ಐಸಾಗ್ಬಿಟ್ಟಿದಾನೆ ಅಂತ. ಅದೇನಂದ್ರೆ ಸೂರಜ್ಪುರ ಊರಿನ ಸೂರ್ಯ ಮಂಜುಗಡ್ಡೆ ಆಗ್ಬಿಟ್ಟಿದ್ದ. ಕಮಲಾ ಊರಲ್ಲಿ ಹೋಗ್ತಿರುವಾಗ ಅಲ್ಲಿ ವಿಮ್ಲಾ ಗದ್ದೆ ಹತ್ರ ಅಳ್ತಾ ಇರ್ತಾಳೆ. ಅಯ್ಯೋ ಅಕ್ಕ, ಏನಾಯ್ತು? ಅಯ್ಯೋ ಏನಂತ ಹೇಳಿ ನೋಡು, ನನ್ ಗದ್ದೆಯಲ್ಲಿರೋ ಬೆಳೆ ಎಲ್ಲ ಹೇಗ್ ಹಾಳಾಗಿದೆ. ನನಗೇನ್ ಮಾಡ್ಲಿ? ಇದೆಲ್ಲ ಹೇಗಾಯ್ತು? ಹೇಗಾಯ್ತು ಅಂದ್ರೆ ಈ ಮಂಜುಗಡ್ಡೆ ಸೂರ್ಯನಿಂದ ಇದೆಲ್ಲ ಆಯ್ತು. ಕಮಲಾ ಮತ್ತೆ ವಿಮಲಾ ಶಾಂತಿ ಮನೆಗೆ ಹೋಗ್ತಾರೆ. ಅಕ್ಕ, ಏನಾಯ್ತು?
ಅಯ್ಯೋ, ಈ ಚಳಿಯಿಂದ ನಮ್ಮನೆ ಹಸು ಸತ್ತೋಯ್ತು. ಆ ಮರನ ಅವ್ರು ಕತ್ತರಿಸಿದ್ದಕ್ಕೆ ಸೂರ್ಯ ಮಂಜುಗಡ್ಡೆ ಆಗಿದ್ದು, ಅದಕ್ಕೆ ಈ ಕಷ್ಟಗಳು ಬರ್ತಾ ಇದೆ. ಅಕ್ಕ, ನನ್ ಗದ್ದೆ ಬೆಳೆಗಳು ಕೂಡ ಹಾಳಾಗಿವೆ. ಮರದ ಕೊಂಬೆ ಕತ್ತರಿಸಿದ್ದಕ್ಕೆ ಈ ಪರಿಸ್ಥಿತಿ. ಮಂಜುಗಡ್ಡೆ ಸೂರ್ಯ ಬಂತು, ಮತ್ತೆ ಆ ಸರ್ಕಾರಿ ಅಧಿಕಾರಿ ವಾಪಸ್ ಬಂದು ಪೂರ್ತಿಯಾಗಿ ಆ ಮರನ ಕಡಿದ್ರೆ ಆಗೇನಾಗ್ಬೋದು? ಆಮೇಲೆ ಮಂಜುಗಡ್ಡೆ ಸೂರ್ಯ ನಮ್ಮೂರನ್ನೇ ನಾಶ ಮಾಡುತ್ತೆ. ಇದಕ್ಕೆ ನಾವೇ ಏನಾದ್ರೂ ಉಪಾಯ ಮಾಡ್ಬೇಕು. ಆ ಅಧಿಕಾರಿ ನಮ್ಮ ಮೇಲೆ ಕಾನೂನಿನ ಅಧಿಕಾರ ತೋರಿಸ್ತಾ ಇದ್ದಾನೆ. ನಾವು ಕಾನೂನಿನ ಸಹಾಯ ತಗೊಂಡು ಇದರ ವಿರುದ್ಧ ಹೋರಾಡ್ಬೇಕು. ಕಮಲಾ, ವಿಮಲಾ, ಒಂದ್ ಕೆಲ್ಸ ಮಾಡಿ. ಶಾಂತಿ ಮಾತನ್ನ ಒಪ್ಕೊಂಡು ಊರಿನ ಜನರು ಒಂದ್ ಕಡೆ ಬಂದು ಸೇರ್ತಾರೆ. ನೋಡಿ ಊರಿನ ಜನರೇ, ಇಲ್ಲಿಗೆ ಬಂದ್ ಹೋಗಿರೋ ಆ ಸರ್ಕಾರಿ ಅಧಿಕಾರಿ ನಮ್ಮ ಆಲದ ಮರನ ಕಡಿಯೋಕ್ ನೋಡ್ತಾ ಇದ್ದಾರೆ. ಅವತ್ತವರು ಮರದ ಕೊಂಬೆಗಳನ್ನ ಕಡಿದ್ ಹಾಕಿದ್ರಿಂದ ಅವತ್ತಿಂದ ನಮ್ಮೂರಿನ ಸೂರ್ಯ ಮಂಜುಗಡ್ಡೆಯಾಗಿದ್ದಾನೆ. ಇದರಿಂದ ನಮ್ಮೂರ್ಗೆ ಕಷ್ಟಗಳು ಬರ್ತಾ ಇದೆ. ರೈತರ ಗದ್ದೆಗಳು ಕೂಡ ಹಾಳಾಗ್ತಾ ಇದೆ. ಊರಿನ ಸಾಕು ಪ್ರಾಣಿ ಮತ್ತೆ ಪಶು ಪಕ್ಷಿಗಳು ಕೂಡ ಸಾಯ್ತಿದೆ. ಜನರು ಹುಷಾರ್ ತಪ್ತಾ ಇದ್ದಾರೆ. ಒಂದ್ ವೇಳೆ ಅವರು ಮರನ ಪೂರ್ತಿಯಾಗಿ ಕಡಿದ್ ಹಾಕ್ಬಿಟ್ರೆ ಅವಾಗೇನಾಗ್ಬೋದು? ಸ್ವಲ್ಪ ಯೋಚನೆ ಮಾಡಿ. ನಾವೀಗ ಒಂದೇ ಕೆಲಸ ಮಾಡೋಕ್ಕಾಗೋದು. ನಮ್ಮ ಆಲದ ಮರನ ಕಡಿಯೋದು ನಿಲ್ಲಿಸ್ಬೇಕು ಅಂತಂದ್ರೆ ನಮ್ಮೆಲ್ಲರೂ ಒಗ್ಗಟ್ಟಿನಿಂದ ಸಾಧ್ಯ. ನಾವು ಸರ್ಕಾರಿ ಅಧಿಕಾರಿಗಳಿಗೆ ಈ ಮರನ ಕಡಿಬಾರ್ದು ಅಂತ ವಿನಂತಿ ಮಾಡ್ಕೊಳ್ಳೋಣ. ಅದಕ್ಕೇನೆ ನಾವು ಸರ್ಕಾರಕ್ಕೆ ಒಂದು ಅರ್ಜಿ ಕೊಡಬೇಕಾಗುತ್ತೆ. ಅದಕ್ಕೆ ನೀವೆಲ್ಲರೂ ಆ ಅರ್ಜಿಗೆ ಸೈನ್ ಮಾಡಬೇಕಾಗುತ್ತೆ. ಆಗ ವಿರೋಧ ಪಕ್ಷದ ದೇವೇಂದ್ರ ಹೇಳ್ತಾನೆ,
ಶಾಂತಿ ಅಕ್ಕ, ಹೀಗೆಲ್ಲ ಹೇಳಿ ಊರವ್ರನ್ನೆಲ್ಲ ಯಾಮಾರಿಸ್ಬೇಡಿ. ನಾವು ಅರ್ಜಿಗಳನ್ನ ಕೊಟ್ರೆ ಗೌರ್ಮೆಂಟ್ ಒಪ್ಕೊಳುತ್ತೆ ಅಂತನಾ?
ದೇವೇಂದ್ರ ಅವರೇ, ನೀವು ಸ್ವಲ್ಪ ಸುಮ್ನಿರಿ. ಜನ ಹೇಳ್ತಾರೆ ನಾವು ಮರನ ಕಡಿದೇನೆ ಊರಲ್ಲಿ ದಾರಿಯನ್ನ ಮಾಡ್ಬೋದು ಅಂತ. ಆಗ ಸರ್ಕಾರ ಕೇಳಲ್ವಾ? ಕೇಳೇ ಕೇಳ್ತಾರೆ. ಹೌದು, ಖಂಡಿತ ಕೇಳ್ತಾರೆ. ಶಾಂತಿ ಅಕ್ಕ ಹೇಳ್ದಂಗೆನೆ ನಾವೆಲ್ರೂ ಮಾಡೋಣ. ಊರಿನ ಜನರೆಲ್ಲ ಅವಳ ಮಾತ್ಗೆ ಒಪ್ಕೋತಾರೆ. ಆದ್ರೆ ದೇವೇಂದ್ರ ಕುಮಾರ್ ಕಚೇರಿಗೆ ಭೇಟಿಯಾಗೋಕೆ ಬರ್ತಾನೆ.
ನೋಡಿ ಸರ್, ಅವ್ರೇನಾದ್ರೂ ಅರ್ಜಿ ಹಾಕಿದ್ರೆ ಮರ ಕಡಿಯಕ್ಕಾಗಲ್ಲ. ಅವಾಗ ಏನ್ ಮಾಡೋದು? ಅಯ್ಯೋ, ಅವ್ರು ಅರ್ಜಿ ಹಾಕ್ಲಿ ಏನಾದ್ರೂ ಹಾಕ್ಲಿ, ಅವ್ರು ನನ್ನ ಕೆಲ್ಸನ ನಿಲ್ಲಿಸ್ಬಿಟ್ಟು ನನಗೆ ಅವಮಾನ ಮಾಡೋ ಹಾಗೆ ಮಾಡಿದ್ದಾರೆ ಅವರು. ನಾನು ಅವ್ರನ್ನ ಸುಮ್ಮನೆ ಬಿಡಲ್ಲ. ಮತ್ತು ನಾನು ಅಲ್ಲಿಗೆ ಪೊಲೀಸವ್ರನ್ನ ಮತ್ತೆ ಜನರನ್ನ ಕರ್ಕೊಂಡು ಹೋಗ್ತೀನಿ. ಒಂದ್ ವೇಳೆ ಮಧ್ಯದಲ್ಲಿ ಯಾರಾದರೂ ಬಂದರೆ ಪೊಲೀಸವರು ಅವ್ರನ್ನ ನೋಡ್ಕೋತಾರೆ. ಆಗ್ಲಿ ಸರ್, ನೀವು ಬನ್ನಿ ಮತ್ತೆ ಊರ್ನವ್ರಿಗೆ ಬುದ್ಧಿ ಕಲಿಸಿ.
ಮಾರನೇ ದಿನ ಕುಮಾರ್ ಆ ಊರಿಗೆ ಮರಾನ ಕಡಿಯೋಕ್ ಹೋದಾಗ, ಇಲ್ಲ, ಈ ಮರಾನ ಕಡಿಯೋಕ್ಕೆ ನಾವು ಬಿಡಲ್ಲ.
ನೋಡಿ, ನಮ್ಮ ಹತ್ರ ಆರ್ಡರ್ ಇದೆ, ಏನಂದ್ರೆ ನಾವು ಈ ಮರನ ಕಡಿಬಹುದು ಅಂತ. ನೀವು ಮಧ್ಯದಲ್ಲಿ ಏನಾದರೂ ಬಂದ್ರೆ ನಿಮ್ನ ಅರೆಸ್ಟ್ ಮಾಡ್ಬೇಕಾಗತ್ತೆ.
ಆದ್ರೆ ನಾವು ಅರ್ಜಿ ಕೊಟ್ಟಿದೀವಿ, ಈ ಮರಾನ ಕಡಿದೇನೆ ದಾರಿ ಮಾಡಿ ಅಂತ.
ನೋಡಿ, ಇದೆಲ್ಲ ನಮಗ್ ಗೊತ್ತಿಲ್ಲ. ನೀವು ಸುಮ್ಮನೆ ದಾರಿಯಿಂದ ಸೈಡ್ ಬಿಡಿ. ಶಾಂತಿದೇವಿ ಅವರೇ, ಊರು ಅಭಿವೃದ್ಧಿ ಆಗೋಕೆ ಯಾಕೆ ಬಿಡ್ತಾ ಇಲ್ಲ ನೀವು?
ಈ ಊರಿನ ಅಭಿವೃದ್ಧಿ ಮಾಡ್ಬೇಕು ಅಂತಾನೆ ನಾನು ಈ ಊರಿಗೆ ಪ್ರಧಾನ ಆಗಿದ್ದು. ನೀವು ಈ ಮರನ ಕಡ್ದ್ ಹಾಕಿದ್ರೆ ನಮ್ಮೂರು ಪೂರ್ತಿಯಾಗಿ ನಾಶ ಆಗುತ್ತೆ. ನಿಮ್ಗೆ ಆ ಮಂಜುಗಡ್ಡೆ ಸೂರ್ಯ ಕಾಣಿಸ್ತಿಲ್ವಾ? ಇದೆಲ್ಲ ಆಗ್ತಿರೋದು ನೀವು ಮಾಡಿದ ಕೆಲಸದಿಂದಾನೆ. ಇದಕ್ಕೆಲ್ಲ ನೀವೇ ಕಾರಣ. ನೀವು ಈ ಮರನ ಕಡಿದೇನೆ ಊರಲ್ಲಿ ದಾರಿ ಮಾಡ್ಬೋದು.
ಇದನ್ನೆಲ್ಲ ನಾನು ಕೇಳಕ್ಕೆ ಇಷ್ಟಪಡಲ್ಲ. ನಡೀರಪ್ಪ, ಮರ ಕತ್ತರಿಸಿ.
ಊರಿನ ಜನರೆಲ್ಲ ಆ ಮರಕ್ಕೆ ಸುತ್ತುವರಿತಾರೆ. ಆಗ ಇನ್ಸ್ಪೆಕ್ಟರ್ ಹೇಳ್ತಾರೆ,
ನನಗನ್ಸುತ್ತೆ ನೀವು ಈಗೆಲ್ಲ ಬುದ್ಧಿ ಕೇಳಲ್ಲ ಅಂತ. ನಿಮ್ಗೆ ಬೇರೆ ರೀತಿಲಿ ಅರ್ಥ ಮಾಡಿಸ್ಬೇಕು. ನಾನು ಎಲ್ರಿಗೂ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಅವ್ರಿಗೆ ಅವ್ರ ಕೆಲಸನ ಮಾಡೋದಕ್ಕೆ ಬಿಟ್ಬಿಡಿ, ಇಲ್ಲ ಅಂದ್ರೆ ನಿಮ್ಗೆ ಸಮಸ್ಯೆ.
ದೇವೇಂದ್ರ, ನೀನು ಚುನಾವಣೆಗೆ ನಿಲ್ಬೇಕು ಅಂತ ಊರನ್ನೇ ನಾಶ ಮಾಡೋರ್ ಜೊತೆ ಸೇರ್ಕೋಬೇಡ, ಇಲ್ಲಾಂದ್ರೆ ಸರಿ ಹೋಗಲ್ಲ.
ಏ ಅಕ್ಕ, ನೀವು ಸ್ವಲ್ಪ ಸೈಲೆಂಟ್ ಆಗಿರಿ. ನಮ್ಗೆ ನಮ್ಮ ಕೆಲಸ ಮಾಡೋಕೆ ಬಿಡಿ.
ಇಲ್ಲ, ನಾವ್ ಹಾಗಾಗಕ್ ಬಿಡಲ್ಲ. ಆಗ ಒಂದ್ ಧ್ವನಿ ಎಲ್ರಿಗೂ ಕೇಳ್ಬಂತು. ಇವರು ಕುಮಾರ್ನ ಮೇಲಧಿಕಾರಿಯಾಗಿದ್ರು.
ನಿಂತ್ಕೊಳ್ಳಿ. ಸಾರ್, ನೀವು ಇದೇನಿದು ಕುಮಾರ್? ಅವರು ಸರ್ಕಾರಕ್ಕೆ ಲೆಟರ್ ಕೊಟ್ಮೇಲೆ ಸರ್ಕಾರ ಅದಕ್ಕೆ ಒಪ್ಕೊಂಡಿದೆ. ಆದ್ರೂ ಕೂಡ ನೀವು ಇದರಿಂದ ಹಿಂದೆ ಸರಿತಿಲ್ವಲ್ಲ? ನಿಮ್ಗೆ ಗೊತ್ತಲ್ವ ಇದು ಅಪರಾಧ ಅಂತ? ಮರನ ಕಡಿದೆ ದಾರಿ ಮಾಡ್ಬೋದು ಅಂದಮೇಲೆ ಜನಗಳ ಭಾವನೆಗಳಿಗೆ ಯಾಕೆ ನೋವು ಮಾಡ್ತಾ ಇದ್ದೀರಾ? ನಾನು ನಿಮಗೆ ಆರ್ಡರ್ ಮಾಡ್ತಾ ಇದ್ದೀನಿ, ಈ ಮರನ ನೀವು ಕಡಿಬಾರ್ದು, ಹಾಗೆ ರಸ್ತೆನ ಮರ ಕಡಿದೆ ಮಾಡಬೇಕು. ಅರ್ಥ ಆಯ್ತಾ? ಸರಿ ಸರ್. ಇನ್ಸ್ಪೆಕ್ಟರ್ ಸರ್, ನೀವೇ ಅರ್ಥ ಮಾಡ್ಕೊಳ್ಳಿ. ಊರಿನ ಜನಕ್ಕೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು. ಆಯ್ತು ಸರ್.
ತುಂಬಾನೇ ಧನ್ಯವಾದ ನೀವು ಬಂದಿದ್ದಕ್ಕೆ. ನಮ್ಮೂರಿಗೆ ದೇವ್ರಂತ ಇರೋ ಈ ಮರನ ಕಾಪಾಡಿದ್ರಿ. ಮತ್ತೆ ಮಂಜುಗಡ್ಡೆ ಆಗಿರೋ ಈ ಸೂರ್ಯ ಮೊದ್ಲಿನ ತರಾನೇ ಆಗ್ತಾನೆ. ಇಲ್ಲಾಂದ್ರೆ ಈ ಮಂಜುಗಡ್ಡೆ ಆಗಿರೋ ಸೂರ್ಯ ನಮ್ಮೂರನ್ನೇ ನಾಶ ಮಾಡ್ತಿತ್ತು.
ಶಾಂತಿ ದೇವಿ ಅವರೇ, ನೀವು ಯೋಚನೆ ಮಾಡಬೇಡಿ. ಈ ಮರಕ್ಕೆ ಏನು ಆಗೋಕೆ ನಾನು ಬಿಡಲ್ಲ. ನಿಮ್ಮ ಊರಿನ ಸೂರ್ಯ ಮತ್ತೆ ಮೊದಲಿನ ಥರ ಆಗುತ್ತೆ.
ಯಾವಾಗ ಸರ್ಕಾರಿ ಅಧಿಕಾರಿಗಳು ಆ ಊರಿಂದ ಹೊರಟೋಗ್ತಾರೋ ಆಗ ಮಂಜುಗಡ್ಡೆ ಸೂರ್ಯ ಮೊದ್ಲಿನ ಹಾಗಾಗುತ್ತೆ. ಅಯ್ಯೋ, ಈ ಮರನ ಕಡಿಯೋದ್ ನಿಲ್ಸಿದ್ದಕ್ಕೆ ಎಲ್ಲನೂ ಸರಿ ಹೋಯ್ತು. ದೇವೇಂದ್ರ ಅಂತವ್ರು ಬಂದ್ ಹೋಗ್ತಾ ಇರ್ತಾರೆ. ಆದ್ರೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಇರ್ಬೇಕು ಮತ್ತೆ ನಮ್ಮೂರನ್ನ ಕಾಪಾಡ್ತಾ ಇರ್ಬೇಕು. ಬನ್ನಿ ಎಲ್ರೂ ನಮ್ಮ ಆಲದ ಮರನ ಪೂಜೆ ಮಾಡೋಣ.
Koo Koo TV.